ಆದ್ಮೇಲೆ ರ್ಯಾಂಕ್ ಕಷ್ಟವೇನಲ್ಲ ಅನ್ನುವ ವಿಡಿಯೋ ಮಾಲಿಕೆಯ 5ನೇ ಸಂಚಿಕೆಗೆ ತಮಗೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ನಾವೆಲ್ಲರೂ ರ್ಯಾಂಕ್ ಬೇಕು ಅಂತ ಹೊರಡ್ತಾ ಇದ್ದೇವೆ. ನೀವು ಎಷ್ಟನೇ ಕ್ಲಾಸಲ್ಲಾದ್ರೂ ಇರ್ರಿ, ಯಾವುದೇ ಎಕ್ಸಾಮ್ನಲ್ಲಿ, ಬರೀ ಎಕ್ಸಾಮ್ನಲ್ಲಿ ಮಾತ್ರ ಅಲ್ಲ, ಬರೀ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಎಲ್ಲರಿಗೂ ಬೇಕಾಗಿರೋದು ರ್ಯಾಂಕ್ ಅಂದ್ರೆ ಸಕ್ಸಸ್ಸೇ ಬೇಕು. ಹಾಗೆ ಬೇಕಾದಾಗ ಅದಕ್ಕೆ ದೇಹ ಎಷ್ಟು ಮುಖ್ಯ, ಮನಸ್ಸು ಎಷ್ಟು ಮುಖ್ಯ ಅನ್ನೋದನ್ನು ನಾವೀಗಾಗಲೇ ಪ್ರಿಪರೇಷನ್ ಅನ್ನುವ ವಿಷಯದಲ್ಲಿ ನೋಡ್ತಾ ಇದ್ದೀವಿ. ಕಳೆದ ಸಂಚಿಕೆಯಲ್ಲಿ ಮಾನಸಿಕ ಸಿದ್ಧತೆ, ಮನಸ್ಸನ್ನ ಹೇಗೆ ಸಿದ್ಧಗೊಳಿಸಬೇಕು ಅನ್ನೋದನ್ನ ನೋಡ್ತಾ ಬಂದ್ವಿ. ನಾವು ನೋಡಿದ್ದನ್ನು ಒಂದ್ಸತಿ ನೆನಪು ಮಾಡ್ಕೊಳ್ತಾ ಬನ್ನಿ. ದೇಹ ಅನ್ನೋದನ್ನ ಹಾರ್ಡ್ವೇರ್ಗೆ ಹೋಲಿಸಿದ್ವಿ, ಮನಸ್ಸನ್ನ software ಗೆ ಹೋಲಿಸಿದ್ವಿ. ಮನಸ್ಸು ಅನ್ನುವ software ಗೆ ವೈರಸ್ ಅಟ್ಯಾಕ್ ಆಗುತ್ತೆ ಅನ್ನೋದನ್ನ ನಾವು ನೋಡ್ತಾ ಬಂದ್ವಿ. ಅದು ನಿಮಗೂ ಗೊತ್ತಿದೆ. ಈ ವೈರಸ್ ಏನ್ ಅಟ್ಯಾಕ್ ಆಗುತ್ತೆ, ಇದೇ ನಮ್ಮ ವೇಗಕ್ಕೆ ಅಥವಾ ನಮ್ಮ ಸಾಧನೆಗೆ ಬಹಳ ಅಡ್ಡಿ ಆಗ್ತಕ್ಕಂಥದ್ದು. ಹಾಗಾದ್ರೆ ಇವತ್ತಿನ ಸಂಚಿಕೆಯಲ್ಲಿ ಮನಸ್ಸು ಅನ್ನುವ software ಗೆ ಬರಬಹುದಾದಂತಹ ಅಥವಾ ಬರ್ತಾ ಇರುವಂತಹ ವೈರಸ್ಗಳು ಯಾವುದೆಲ್ಲ ಅಂತ ಐಡೆಂಟಿಫೈ ಮಾಡ್ಕೊಳ್ಳೋಣ. ಸೊ ಮೊದಲನೆಯ ವೈರಸ್ಸೇ ಡಲ್ ಅಂತ. ಡಲ್ ಅಂದ್ರೆ ಸೋಮಾರಿತನ. ಸುಮ್ಮನೆ ಕುತ್ಕೊಳ್ಳೋಣಪ್ಪ, ಬೇಡ ಬಿಡಪ್ಪ, ಇವತ್ತಾಕೋ ಓದೋದಕ್ಕೆ ಮೂಡೇ ಇಲ್ಲ, ಮನಸ್ಸೇ ಇಲ್ಲ, ನಾಳೆ ಓದೋಣ, ಆಮೇಲೆ ಮಾಡೋಣ, ಆಮೇಲೆ ಮಾಡೋಣ ಅಂತ ಎಷ್ಟೋ ಸಲ ನಾವು ಅನ್ಕೋತೀವಿ. ಅದು ಮಕ್ಕಳಿಗೆ ಓದೋದಕ್ಕಿರ್ಬೋದು, ದೊಡ್ಡವರಿಗೆ ಅವ್ರ ಕೆಲಸಕ್ಕಿರ್ಬೋದು, ನಿಮ್ಮ ಅಮ್ಮಂಗೆ ಅಡಿಗೆ ಮಾಡ್ಬೇಕಾದ್ರೆ ಎಷ್ಟೋ ಸತಿ ಇವತ್ತು ಬೇಡಪ್ಪ ಅಂತ ಅನ್ಸ್ಬೋದು. ಸಹಜವಾದ ಒಂದು ವೈರಸ್ ಇದು, ಡಲ್ ಅನ್ನುವ ವೈರಸ್. ಯಾವಾಗ ಯಾವಾಗ ಈ ಡಲ್ ಅನ್ನುವ ವೈರಸ್ ನಮಗೆ ಅಟ್ಯಾಕ್ ಆಗುತ್ತೋ ಆಗ ನಮಗೆ ಏನೇನ್ ಆಗುತ್ತೆ ಅಂದ್ರೆ, ಮೊದಲನೇದು ಲೇಸಿನೆಸ್ ಅನ್ನೋದು ಕಾಡುತ್ತೆ, ಸೋಮಾರಿತನ ಬರ್ತದೆ, ಬೇಡಪ್ಪ ಅಂತ ಅನ್ಸುತ್ತೆ. ಎರಡನೇದು ಪ್ರೊಕ್ರಾಸ್ಟಿನೇಷನ್, ಮುಂದೂಡ್ತಾ ಬರ್ತೇವೆ, ಆಮೇಲೆ ಮಾಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ, ಇನ್ನೊಂದು ಸ್ವಲ್ಪ ಹೊತ್ತು ಬಿಟ್ಟು ಮಾಡೋಣ ಅಂತ ಅನ್ಸುತ್ತೆ. ಇವು ಎರಡೂ ಕೂಡ ನಮಗೆ ತುಂಬಾ ತೊಂದರೆ ಕೊಡುತ್ತೆ. ಇವೆರಡೂ ಸಾಧನೆಗೆ ದೊಡ್ಡ ಅಡ್ಡಿಗಳು. ಹಾಗಾಗಿ ಡಲ್ ಅನ್ನುವ ವೈರಸ್ ಏನಿದೆ ಅದನ್ನು ತೆಗೆಯೋದ್ರ ಕಡೆಗೆ ಪ್ರಯತ್ನ ಪಡ್ತಾ ಬರೋಣ. ಎರಡನೆಯ ವೈರಸ್ ಡೌಟ್. ಡೌಟ್ ಅಂದ್ರೆ ಆಗತ್ತಾ, ನನ್ನಿಂದ ಆಗತ್ತಾ, ಮ್ಯಾಥ್ಸ್ ಓದ್ಲಿಕ್ಕಾಗತ್ತಾ, ಅಯ್ಯೋ ಆಲ್ರೆಡಿ ಜನವರಿ ಮುಗಿತಾ ಬಂತು, ಇನ್ನು ಬಹಳ ದಿವಸ ಇಲ್ಲ, ಇಲ್ಲಿ ತನಕ ನಾನು ಓದೇ ಇಲ್ಲ, ಇನ್ನು ಕಂಪ್ಲೀಟ್ ಮಾಡ್ಲಿಕ್ಕಾಗತ್ತಾ, ನನ್ನಿಂದ ಸಾಧ್ಯನಾ, ನನಗೆ ಹೋದ್ ಸರ್ತಿ ಆಗಿರ್ಲಿಲ್ಲ, ಆಚೆ ಸರ್ತಿ ಆಗಿರ್ಲಿಲ್ಲ, ಹೋದ ವರ್ಷ ಆಗಿರ್ಲಿಲ್ಲ, ಈಗ ನಾನು ಓದಿದನ್ನೆಲ್ಲ ಮುಗಿಸ್ಲಿಕ್ಕಾಗತ್ತಾ ಅಂತ ಹೇಳಿ ನನ್ನ ಮೇಲೆ ನನಗೆ ಬರುವ ಡೌಟ್ ಅಥವಾ ಬೇರೆಯವರು ನನ್ನ ಬಗ್ಗೆ ಹೇಳಿದ ಡೌಟ್, ಇವೆಲ್ಲವನ್ನ ತಗೊಂಡು ನಾನು ಒಂದು ಡೌಟಿಂಗ್ ಥಾಮಸ್ ಅಂತ ಇಂಗ್ಲಿಷಲ್ಲಿ ಹೇಳ್ತಾರೆ. ಅಂದ್ರೆ ನನ್ನ ಬಗ್ಗೆ ನಾನೇ ಅನುಮಾನ ಪಡ್ತಾ ಬರ್ತೇನೆ, ನನ್ನ ಸಾಮರ್ಥ್ಯದ ಬಗ್ಗೆ ನಾನೇ ಅನುಮಾನ ಪಡ್ತೇನೆ. ಈ ಡೌಟ್ ಅನ್ನೋದನ್ನು ಸ್ವಲ್ಪ ವಿವರವಾಗಿ ಹೇಳ್ತಾ ಬರ್ತೇನೆ. ಮೊದಲನೇದು, ನನ್ನಿಂದ ಸಾಧ್ಯನಾ, ನನಗಾಗತ್ತಾ, ಇದನ್ನು ಕಲಿಬೋದಾ, ಇದು ಬರಬಹುದು, ಇದು ಆಗತ್ತಾ ಅನ್ನುವ ಡೌಟ್ ಒಂದು. ಎರಡನೇದು, ಅಯ್ಯೋ ಇದನ್ನು ಕಲಿಬೇಕಾ, ಇದು ಪರೀಕ್ಷೆನಲ್ಲಿ ಬಂದೇ ಬರುತ್ತಾ, ಏನ್ ಗ್ಯಾರಂಟಿ ಬರುತ್ತೆ ಅಂತ, ಇವೆಲ್ಲ ಡೌಟ್ಗಳು. ಮೂರನೇದು, ನಾನು ಕಲಿಯೋದು ಕಲಿತೇನೆ, ಎಕ್ಸಾಮ್ ಟೈಮ್ನಲ್ಲಿ ಮರ್ತು ಹೋದ್ರೆ ಏನ್ ಮಾಡ್ಬೇಕು ಅನ್ನೋ ಡೌಟು. ಹೀಗೆ ಅನೇಕ ಸಂದೇಹಗಳು. ಈ ಸಂದೇಹ ಅನ್ನುವ ಏನಿದೆ ಅದು ನಮ್ಮ ಮನಸ್ಸನ್ನ ಕಾಡುವ ಎರಡನೆಯ ವೈರಸ್. ಮೂರನೆಯ ಅತಿ ದೊಡ್ಡ ವೈರಸ್ ಡಿಸ್ಟ್ರಾಕ್ಷನ್ಸ್.
ಬೇರೆ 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 ಆಕರ್ಷಣೆಗಳು, ಅದು ಮೊಬೈಲ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಇರ್ಬೋದು, ಫ್ರೆಂಡ್ ಇರ್ಬೋದು. ಫ್ರೆಂಡ್ ಅಂದ್ರೆ ಆ ಫ್ರೆಂಡ್ ಈ ಫ್ರೆಂಡ್ ಅಂತಲ್ಲ, ಯಾವುದೇ ರೀತಿಯ ಫ್ರೆಂಡ್ ಇರ್ಬೋದು, ಅಥವಾ ಚಾಟಿಂಗ್ ಇರ್ಬೋದು, ಟಿವಿ ಇರ್ಬೋದು, ವೆಬ್ ಸೀರೀಸ್ ಇರ್ಬೋದು, ಸುಮ್ಮನೆ ಫ್ರೆಂಡ್ಸ್ ಜೊತೆಗೆ ತಿರುಗಾಡೋದಿರ್ಬೋದು. ಇನ್ನೊಂದು ಸ್ವಲ್ಪ ದಿವಸದಲ್ಲಿ ಮಾರ್ಚ್ ಬಂತು ಅಂದ್ರೆ IPL ಶುರುವಾಗುತ್ತೆ, ಆ IPL ಇರ್ಬೋದು. ಎಷ್ಟು ಡಿಸ್ಟ್ರಾಕ್ಷನ್ಸ್ ಇದೆ ಅಲ್ವಾ? ಎಷ್ಟೋ ಡಿಸ್ಟ್ರಾಕ್ಷನ್ಗಳಿಗೆ ನಾವು ಸಿಕ್ಕಾಕೊಂಡಿದೀವಲ್ವಾ? ಆ ಡಿಸ್ಟ್ರಾಕ್ಷನ್ಸ್ ಅನ್ನೋದು ಕೂಡ ನಮ್ಮ ಮನಸ್ಸಿಗೆ ಬರುವಂತಹ ವೈರಸ್. ಮಕ್ಕಳೇ, ಇದನ್ನ ನಿಯಂತ್ರಿಸದೇ ಇದ್ರೆ ನಮಗೆ ತುಂಬಾ ತೊಂದರೆ ಆಗುತ್ತೆ. ಎಲ್ಲೋ ಒಂದ್ ಕಡೆಗೆ ನಮ್ಮನ್ನು ಎಳ್ಕೊಂಡು ಹೋಗ್ಬಿಡುತ್ತೆ. ನಮ್ಮ ಮನಸ್ಸನ್ನ ನಾವು ಓದೋದಕ್ಕೆ ಕುತ್ಕೊಂಡಿರ್ತೀವಿ, ಮೆಂಟಲಿ ಅಬ್ಸೆಂಟ್ ಆಗಿರ್ತೀವಿ, ಫಿಸಿಕಲಿ ಪ್ರೆಸೆಂಟ್ ಆಗಿರ್ತೀವಿ. ಸೊ ಡಿಸ್ಟ್ರಾಕ್ಷನ್ಸ್ ಅನ್ನೋದು ಇವತ್ತಿನ ಬಹುತೇಕ ಮಕ್ಕಳನ್ನ ಕಾಡುವ ಅತಿ ದೊಡ್ಡ ವೈರಸ್. ನಂತರ ಇನ್ನ 3 ವೈರಸ್ ಬಗ್ಗೆ ನಾವು ನೋಡಿದೀವಿ. ನಾಲ್ಕನೆಯ ವೈರಸ್ ಡೈವರ್ಷನ್. ಡೈವರ್ಷನ್ ಅಂದ್ರೆ ಬೇರೆ ಕಡೆಗೆ ಹೋಗ್ತೀವಿ, ಓದ್ತಾ ಓದ್ತಾ ಇರ್ತೀವಿ, ಹಾಗೆ ನಾವು ಬೇರೆ ಕಡೆಗೆ ಹೋಗ್ತೀವಿ. ಇದನ್ನು ಎಷ್ಟರ ಮಟ್ಟಿಗೆ ನಾನಿಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂದ್ರೆ, ಸೈನ್ಸ್ ಓದ್ತಾ ಇರ್ತೀನಿ, ಹಾಗೆ ಅಯ್ಯೋ ನಾನು ಸೋಷಿಯಲ್ ಓದಿಲ್ಲ ಅಂತ ಯೋಚನೆ ಮಾಡ್ತೀನಿ. ಸೋಷಿಯಲ್ ಓದ್ತಾ ಇರ್ತೀನಿ, ಅಯ್ಯೋ ನನಗೆ ಈ ಪಾಠ ಗೊತ್ತೇ ಇಲ್ಲ ಅಂತ ಯೋಚನೆ ಮಾಡ್ತಾ ಬರ್ತೀನಿ. ಸೊ ಈ ರೀತಿ ಡೈವರ್ಷನ್ ಆಗ್ತಾ ಬರ್ತೀವಿ. ಡೈವರ್ಷನ್ ಅಂದ್ರೆ ವಿಚಲತೆ, ಬೇರೆ ವಿಷಯದ ಕಡೆಗೆ ಹೋಗ್ತಾ ಬರ್ತೀವಿ. ಇದೆಲ್ಲ ಆದದಾಗ ಕೊನೆಗೆ ಮತ್ತೊಂದು ವೈರಸ್ ಬರುತ್ತೆ, ಅದುವೇ ಡಿಫೀಟ್. ಅಂದ್ರೆ ಮನಸ್ಸಿನಲ್ಲಿ ನಾನು ಸೋಲೊಪ್ಕೊಂಡ್ಬಿಡ್ತೀನಿ, ನನಗೆ ರ್ಯಾಂಕ್ ಬರ್ಲಿಕ್ಕೆ ಆಗಲ್ಲ, ನನ್ನಿಂದ ಸಾಧ್ಯ ಇಲ್ಲ ಅಂತ ಅನ್ಕೊಳ್ತೀವಿ. ಅರ್ಜುನನಿಗೆ ಆದದ್ದು ಇದೇ. ಮಹಾಭಾರತದಲ್ಲಿ, ಭಗವದ್ಗೀತೆಯಲ್ಲಿ ನೀವು ಕೇಳಿರ್ಬೋದು, ಅರ್ಜುನನಿಗೆ ಆದದ್ದಿದೆ, ಯುದ್ಧ ಮಾಡಲ್ಲ ಅಂತ ಕೂತ. ಈ 5 ವೈರಸ್ಗಳೇನಿದೆ ಇದು ನಮಗೆ ಗೊತ್ತಿಲ್ಲದೆ ನಮ್ಮನ್ನ ಕಟ್ಟಿ ಹಾಕ್ತಾ ಕಟ್ಟಿ ಹಾಕ್ತಾ ಬರ್ತದೆ. ಇದರಿಂದ ಹೊರಗಡೆ ಬರೋದು ಹೇಗೆ ಅನ್ನೋದನ್ನು ಯೋಚನೆ ಮಾಡ್ತಾ ಬರೋಣ. ಮಕ್ಕಳೇ, ಮುಂದಿನ ಸಂಚಿಕೆಯಲ್ಲಿ ಇದಕ್ಕೆ ಯಾವ ಆಂಟಿವೈರಸ್ ಅನ್ನು ಉಪಯೋಗಿಸಬೇಕು, ಹೌದು ಈ 5 ವೈರಸ್ ಇದೆ, ಇದಕ್ಕೆ ಆಂಟಿವೈರಸ್ ಯಾವುದು ಅನ್ನೋದನ್ನ ಮುಂದಿನ ಸಂಚಿಕೆಯಲ್ಲಿ ಬಹಳಷ್ಟು ಕುತೂಹಲಕಾರಿಯಾಗಿ ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೀನಿ. ಕಾಯ್ತಾ ಇರಿ. ನೀವು ಯೂಟ್ಯೂಬ್ನಲ್ಲಿ ನೋಡ್ತಾ ಇದ್ರೆ ಸಬ್ಸ್ಕ್ರೈಬರ್ ಆಗಿ, ಫೇಸ್ಬುಕ್ ಅಲ್ಲಿ ನೋಡ್ತಾ ಇದ್ರೆ ಫಾಲೋ ಮಾಡಿ, ಇದನ್ನ ಎಲ್ಲರಿಗೂ ಶೇರ್ ಮಾಡಿ. Thank you.